ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧುಗಳಲ್ಲಿ ಸವಿನಯ ಪ್ರಾರ್ಥನೆಗಳನ್ನು ಮಾಡ್ಕೊಳ್ತಾ, ಹಾಗೆ ಈ ಮಾರ್ಚ್ ತಿಂಗಳು ನಮ್ಮೆಲ್ಲರಿಗೂ ಸಹ ಹೊಸ ವರ್ಷ, ಆದ್ದರಿಂದ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಸಲ್ಲಿಸುತ್ತಾ ತಮ್ಮೆಲ್ಲರಿಗೂ ಸಹ ಈ ಹೊಸ ವರ್ಷ ಹೊಸ ಹರ್ಷವನ್ನ, ಹೊಸ ಅನುಕೂಲತೆಗಳನ್ನ, ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಸಹ ಸಿದ್ಧಿಯಾಗುವಂಥ ಯೋಗವನ್ನ ಆ ಭಗವಂತ ಕರುಣಿಸಲಿ ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ನೀವೆಲ್ಲರಿಗೂ ಸಹ Ugadi ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಸಲ್ಲಿಸ್ತೇನೆ. ನೋಡಿ, ಮಾರ್ಚ್ ತಿಂಗಳು ಬಂತು ಅಂತ ಅಂದ್ರೆ ಒಂದು ಸಂವತ್ಸರದ ಬದಲಾವಣೆಯ ಖುಷಿಯಲ್ಲಿ ನಾವೆಲ್ಲರೂ ಸಹ ಇರ್ತೇವೆ. ಆ ಸಂವತ್ಸರದಲ್ಲಿ ಏನಾದರೂ ನಮಗೆ ಅನುಕೂಲತೆಗಳಿದೆಯಾ? ಇಷ್ಟು ವರ್ಷಗಳ ಕಾಲ ಅನುಭವಿಸಿದಂತಹ ಕಷ್ಟಗಳು, ನಷ್ಟಗಳು ನಮಗೆ ಬದಲಾವಣೆಗಳಾಗಿ ಉತ್ತಮವಾದಂತಹ ವರ್ಷವಾಗಿ ಮುಂದಿನ ದಿನಗಳಲ್ಲಿ ಅನುಕೂಲಕರವಾದಂತಹ ವಾತಾವರಣ ನಮ್ಮ ರಾಶಿಯವರಿಗೆ ಇದೆಯಾ? ನಮಗೇನಾದರೂ ಬದಲಾವಣೆಗಳಾಗಿ ಅನುಕೂಲತೆಗಳಾಗುವಂತಹ ಒಂದು ಆಲೋಚನೆಯಲ್ಲಿಂತೂ ಇದ್ದೇ ಇರ್ತೀವಿ. ಪರಾಭವ ಸಂವತ್ಸರ ಅನ್ನುವಂತಹ ಈ 2026ರ ಮಾರ್ಚ್ 19ನೇ ತಾರೀಕಿನಿಂದ ಪರಾಭವ ಸಂವತ್ಸರ ನಮಗೆ ಆರಂಭವಾಗತ್ತೆ. ಸಂವತ್ಸರ ಹೇಳುತ್ತೆ ಪರಾಭವ ಅಂತ, ಅಂದ್ರೆ ಜಯವಿಲ್ಲದೆ ಇರುವಂಥದ್ದು. ಅದರ ಅರ್ಥ ಜಯವಿಲ್ಲದೆ ಇರುವಂತಹ ಅರ್ಥವನ್ನ ಕೊಡುತ್ತೆ. ಆದರೆ ಪರಾಭವ ಸಂವತ್ಸರಗಳು, ಈ ಪರಾಭವ ಸಂವತ್ಸರಗಳಲ್ಲಿ ತುಂಬ ಏರುಪೇರುಗಳನ್ನ ನೋಡುವಂಥ ಸಾಧ್ಯತೆಗಳು ಹೆಚ್ಚಿನದಾಗಿರುತ್ತೆ. ಇದರಲ್ಲಿ ಈ 19ನೇ ತಾರೀಕಿನ ತನಕವೂ ಸಹ ಹಳೆಯ ವಿಶ್ವಸು ಸಂವತ್ಸರ, ನಂತರದಲ್ಲಿ 19ನೇ ತಾರೀಕಿನ ನಂತರದಲ್ಲಿ ಪರಾಭವ ಸಂವತ್ಸರ, ಈ ಎರಡು ಸಂವತ್ಸರಗಳ ಸಮ್ಮಿಲನದಲ್ಲಿರುವಂಥದ್ದು ಈ ಮಾರ್ಚ್ ತಿಂಗಳು. ಈ ಮಾರ್ಚ್ ತಿಂಗಳಲ್ಲಿ ಏನಾದರೂ ಬದಲಾವಣೆಗಳಾಗತ್ತಾ? ಏನಾದರೂ ನಾವು ನಿರೀಕ್ಷೆಯನ್ನ ಮಾಡಬಹುದಾ ಅಂದಾಗ ನೋಡಿ, ರವಿಯ ಮೇಷರಾಶಿಗೆ ಪ್ರವೇಶದಿಂದ, ರವಿಯು ಯಾವಾಗ ಮೇಷರಾಶಿಗೆ ಪ್ರವೇಶವನ್ನು ಮಾಡ್ತಾರೋ ಆಗ Ugadi ಹಬ್ಬದ ಆರಂಭಗಳಾಗತ್ತೆ.
ಮೇಷರಾಶಿಯವರಿಗೆ ಇರುವಂಥದ್ದು Sadesati ಇರುವಂಥದ್ದು. ಶನಿಯ ಸಾಡೆ ಸಾತಲ್ಲಿರುವಂತಹ ಮೇಷ ರಾಶಿ ಮಾರ್ಚ್ ತಿಂಗಳಲ್ಲೂ ಸಹ ಅದು ಮುಂದುವರೆದು ಮಾರ್ಚ್ ತಿಂಗಳಲ್ಲಿ ನಮಗೆ ಶುಭ ಸುದ್ದಿ ಏನಾದರೂ ಸಿಗುತ್ತಾ, ಈ Ugadi ಹಬ್ಬದ ಅಥವಾ ಬೆಲ್ಲ ಸಿಗುತ್ತಾ ಅಥವಾ ಬೇವು ಸಿಗುತ್ತಾ ಅಂತ ನಿರೀಕ್ಷೆಯಲ್ಲಿರುವಂತಹ ಮೇಷರಾಶಿಯವರಿಗೆ ನಾನು ಒಂದು ಕಿವಿ ಮಾತನ್ನು ಹೇಳ್ತೇನೆ. ನಿಮಗೆ ಬೆಲ್ಲಕ್ಕಿಂತಲೂ ಜಾಸ್ತಿ ಬೇವೇ ಸಿಗುತ್ತೆ, ಸಿಹಿಗಿಂತಲೂ ಜಾಸ್ತಿ ಕಹಿಯೇ ಸಿಗುತ್ತೆ. ಮೇಷರಾಶಿಯವರಿಗೆ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಯಾಕೆ ಅಂದರೆ ಮೇಷರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ 4 ರಾಶಿಗಳ ದ್ವಾದಶ ಸ್ಥಾನದಲ್ಲಿರುತ್ತೆ. 4 ರಾಶಿಗಳ ದ್ವಾದಶ ಸ್ಥಾನದಲ್ಲಿರುತ್ತೆ. 4 ರಾಶಿಗಳ ದ್ವಾದಶ ಸ್ಥಾನದ ಪ್ರಭಾವ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುವಂಥದ್ದು, ಹಣಕಾಸಿನ ದುಂದು ವೆಚ್ಚಗಳಾಗುವಂಥದ್ದು, ಮನಸ್ಸು ಚಂಚಲಗಳಾಗುವಂಥದ್ದು, ಹಣಕಾಸಿನ ಗೊಂದಲತೆಗಳಾಗುವಂಥದ್ದು, ಆರೋಗ್ಯದಲ್ಲಿ ಏರುಪೇರುಗಳಾಗಿ ದುಡ್ಡು ಖರ್ಚು ವೆಚ್ಚಗಳು ಜಾಸ್ತಿ ಆಗುವಂಥದ್ದು, ಕೋಪದ ವಾತಾವರಣ ಜಾಸ್ತಿ ಆಗುವಂಥದ್ದು, ಕುಟುಂಬದಲ್ಲಿ ಕಲಹಗಳಾಗುವಂಥದ್ದು, ನಾನಾ ರೀತಿಯಾದಂತಹ ಕುಟುಂಬದ ವ್ಯತ್ಯಾಸಗಳಾಗುವಂಥ ಸಾಧ್ಯತೆಗಳು, ಮನಸ್ಸಿಗೆ ಒಂದು ರೀತಿಯಾದಂತಹ ಚಿಂತನೆಗೆ ಒಳಗಾಗುವಂತಹ ವಾತಾವರಣಗಳನ್ನ ಮೇಷರಾಶಿಯವರು Ugadi ಹಬ್ಬದ ಮಾಸದಲ್ಲಿ ನೋಡ್ತೇವೆ, ಅದು ಮಾರ್ಚ್ ತಿಂಗಳಲ್ಲಿ ನೋಡ್ತೇವೆ. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಇದೇ ಮೇಷರಾಶಿಯವರು. ಇದರ ಜೊತೆಯಲ್ಲಿ ಮೇಷರಾಶಿಯವರಿಗೆ ಒಂದು ಲಾಭದ ವಾತಾವರಣ ಏನು ಅಂತ ಅಂದ್ರೆ ಬುದ್ಧಿಯ ಸ್ಥಿಮಿತವನ್ನ ಕಳ್ಕೊಳ್ಳೋದಿಲ್ಲ ನಿಮಗೆ. ಯಾಕೆಂದ್ರೆ ಯೋಗ ಸ್ಥಾನದಲ್ಲಿ ಬುಧ ಇರ್ತಾನೆ, ಅದೇ ಯೋಗ ಸ್ಥಾನದಲ್ಲಿ ನಿಮಗೆ ಕುಜನೂ ಬರ್ತಾನೆ. ನಾವು ಎಷ್ಟೇ ಆಲೋಚನೆಗಳನ್ನು ಮಾಡಿ ಎಷ್ಟೇ ಬುದ್ಧಿವಂತಿಕೆಯನ್ನ ಉಪಯೋಗಿಸಿದರೂ ಸಹ ಅಲ್ಲಿ ವಾತಾವರಣಗಳನ್ನ ಹದಗೆಡಿಸುವಂತಹ ಕೆಲವು ರಾಶಿಗಳು ನಮ್ಮ ಜೀವನದ ಏರುಪೇರುಗಳು ನಮ್ಮ ಜೀವನದಲ್ಲಿ ಅತಿಯಾದಂಥ ವ್ಯತ್ಯಾಸಗಳನ್ನ ಉಂಟು ಮಾಡುತ್ತವೆ. ಆದ್ದರಿಂದ ಮೇಷರಾಶಿಯವರು ಯಾವುದೇ ವಿಧವಾದಂತಹ Ugadi ಹಬ್ಬದ ಸಿಹಿಯ ಕನಸನ್ನ ಕಾಣಲಿಕ್ಕೆ ಸಾಧ್ಯವಾಗುವುದಿಲ್ಲ. ಸಿಹಿಯ ಜೊತೆಯಲ್ಲಿ ಸಿಹಿಯಲ್ಲದೆ ಕಹಿಯೇ ಜಾಸ್ತಿ ನಮಗೆ ನಮ್ಮ ಜೀವನದಲ್ಲಿ ಜಾಸ್ತಿ ಇರುತ್ತೆ. ಆದ್ದರಿಂದ ಮೇಷರಾಶಿಯವರು ಎಚ್ಚರಿಕೆಯನ್ನು ವಹಿಸಿ. ಕಿರಿಕಿರಿ ಜಾಸ್ತಿ ಆಗುತ್ತೆ, ಆರೋಗ್ಯದಲ್ಲಿ ವ್ಯತ್ಯಾಸವಾಗುತ್ತೆ, ಶತ್ರು ಬಾಧೆಗಳು ಜಾಸ್ತಿ ಆಗುತ್ತೆ, ಹಣಕಾಸಿನ ದುಂದು ವೆಚ್ಚಗಳಾಗುತ್ತೆ, ಕುಟುಂಬದಲ್ಲಿ ಕಲಹಗಳಾಗುವಂಥ ಸಾಧ್ಯತೆಗಳು ಜಾಸ್ತಿ ಆಗುತ್ತೆ.
ಒಂದು ರೀತಿಯಾದಂತಹ ಮಂಕು ಕವಿದ ವಾತಾವರಣವಂತೂ ಖಂಡಿತವಾಗಿ ಮೇಷರಾಶಿಯವರಿಗಿರುತ್ತೆ. ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ರಾಶ್ಯಾಧಿಪತಿಯಾದಂಥವನು ಕುಜನಾಗಿರ್ತಾನೆ. ದೋಷದಲ್ಲಿ ಉತ್ತಮ ಯೋಗ ಫಲದಲ್ಲಿ ಕುಜ ಬಂದಿದ್ದರೂ ಸಹ ಶತ್ರುವಿನ ಜೊತೆಯಲ್ಲಿ ಸೇರ್ಕೊಂಡಾಗ ಮಿತ್ರನು ಶತ್ರುನಾಗುವಂಥ ಸಾಧ್ಯತೆಗಳು ಜಾಸ್ತಿ ಆದಾಗ ಕುಜನ ದೋಷವೂ ಬರುತ್ತೆ, ಶನಿ ದೋಷ ಬರುತ್ತೆ, ಶುಕ್ರ, ರವಿ, ರಾಹು ಕೆಲವು ಎಲ್ಲ ಗ್ರಹಗತಿಗಳ ವ್ಯತ್ಯಾಸಗಳಾಗಿ ಅಲ್ಲಿ ಒಂದು ರೀತಿಯಾದಂತಹ ಸಂಕಷ್ಟಗಳು ಕೂಡುವಂತಹ ವಾತಾವರಣಗಳು ಜಾಸ್ತಿ ಆಗುತ್ತೆ. ಆದ್ದರಿಂದ ಮೇಷರಾಶಿಯವರಿಗೆ ನಿಮಗೆ ರಾಷ್ಟ್ರಾಧಿಪತಿ ಅಂತರ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡುವಂಥದ್ದು, ಶನಿಯ ಉಪಾಸನೆಯನ್ನ ಸದಾಕಾಲ ಮಾಡುವುದನ್ನ ಮೇಷರಾಶಿಯವರು ಸದಾಕಾಲ ಮಾಡಬೇಕಾಗ್ತದೆ. 2026ನೇ ಇಸ್ವಿ ಆಲ್ಮೋಸ್ಟ್ ನಾನು ಹೇಳುವಂಥದ್ದು ಕೇವಲ ಮಾರ್ಚ್ ತಿಂಗಳು ಮಾತ್ರ ಅಲ್ಲ, 2026ನೇ ಇಸ್ವಿ ಆಲ್ಮೋಸ್ಟ್ ಮೇಷರಾಶಿಯವರಿಗೆ ಒಂದು ರೀತಿಯಾದಂತಹ ಕಷ್ಟದ ಮಾಸ, ಕಷ್ಟದ ದಿನಗಳು, ಕಷ್ಟದ ವರ್ಷವಾಗಿ ಇರುತ್ತೆ. ಮುನ್ನೆಚ್ಚರಿಕೆಯಿಂದ ಪ್ರಿಪೇರ್ ಆಗಿದ್ಬಿಡ್ಬೇಕು ನಾವು. ನಮಗೆ ಯಾಕ್ರೆ ಕೈ ಹಾಕಿದ್ದೆಲ್ಲವೂ ಆಗಲ್ಲ, ನಾನು ಈ ವರ್ಷದಲ್ಲಿ ಅಂತಹ ಯಾವುದು ಇನ್ವೆಸ್ಟ್ ಮಾಡೋದಿಲ್ಲ, ಹೊಸ ಹೊಸ ಕೆಲಸಗಳಿಗೆ ಪ್ರಯತ್ನ ಪಡೋದಿಲ್ಲ, ಆಗ್ತಿರೋದನ್ನ ಕೆಲಸ ಇರೋದನ್ನ ಮಾಡ್ಕೊಂಡು ಹೋಗೋಣ, ಇರೋದನ್ನ ನಿಭಾಯಿಸ್ಕೊಳ್ಳೋಣ, ಈ ರೀತಿಯಾದಂತಹ ವಾತಾವರಣಗಳು ಇಟ್ಕೊಂಡಾಗ ಸ್ವಲ್ಪ ಸಂಕಷ್ಟಗಳು ದೂರವಾಗುತ್ತೆ. ಹೊಸ ಹೊಸ ಪ್ರಯತ್ನ ಪಡ್ತೀನಿ, ನಾನೇನೋ ಒಂದು ಬದಲಾವಣೆಗಳನ್ನು ಮಾಡ್ಬಿಡ್ತೀನಿ ಅಂತ ಹೋದ್ರೆ ಖಂಡಿತವಾಗಿ ನಿಮಗೆ ಅದು ಸಂಕಷ್ಟಕ್ಕೆ ಗುರಿಯಾಗುವಂಥ ವರ್ಷವಾಗುತ್ತೆ. ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ ಮೇಷರಾಶಿಯವರು.